ಎಲ್ಲರಿಗೆ ನಮಸ್ಕಾರ. ನನ್ನ ಹೆಸರು ಜಬಿಯುಲ್ಲಾ, ನೆಹರು ನಗರ ನಿವಾಸಿ. ಇವತ್ತು ಮಾತಾಡೋದು ಉದ್ದೇಶ ಏನಂದರೆ, ಇವತ್ತು ನಮ್ಮ ನೆಹರು ನಗರದ ಕಾಂಕ್ರೀಟ್ ರಸ್ತೆ ಓಪನಿಂಗ್. ಈ ರಸ್ತೆ ಸುಮಾರು ವರ್ಷದಿಂದ ಭಾಳಷ್ಟು ಕೆಟ್ಟದಾಗಿತ್ತು. ಈಗ ನಮ್ಮ ಜನಪ್ರಿಯ ಶಾಸಕ ಎ ಎಸ್ ಪೊನ್ನಣ್ಣ ಬಂದಿದ ಮೇಲೆ ತುಂಬ ಚೆನ್ನಾಗಿ ಕಾಂಕ್ರೀಟ್ ರೋಡೆಲ್ಲ ಮಾಡಿದ್ದಾರೆ. ಮತ್ತು ತುಂಬ ವಿರಾಜಪೇಟೆಗೆ ತುಂಬ ಒಂದು ಉನ್ನತಿಯನ್ನು ತರ್ತಿದ್ದಾರೆ ಅಂತ ನಾವು ಅವ್ರಿಗೆ ಧನ್ಯವಾದವನ್ನು ಹೇಳಕ್ಕೆ ಬಯಸುತ್ತೇವೆ. ತುಂಬ ಧನ್ಯವಾದಗಳು.
ಇಲ್ಲಿ ನಮ್ಮ ನೆಹರು ನಗರಕ್ಕೆ ನಡೆಯುವಂಥ ರೋಡನೇ ಇರಲಿಲ್ಲ. ಈಗ ನೋಡಿ ಹಿಂಗೆ ಆಯಿತು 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 ಅದು ಇಷ್ಟೊಳ್ಳೆ ಒಂದು ರೋಡ್ ಆಯ್ತು ಇಲ್ಲಿಗೆ. ಇಲ್ಲಿಗೆ ಕಾಂಕ್ರೀಟ್ ರೋಡು ಅದು ಎಂತ ಭಾಳ ಚೆನ್ನಾಗಾಯಿತು. ಮತ್ತು ತುಂಬ ಖುಷಿ ಆಯಿತು ಮಾಡಿದವರಿಗೆ ಎಲ್ಲರಿಗೂ. ಹಾಂ, ಹೀಗೆ ಎಲ್ಲ ಅಂತ ಅಂದ. ಮತ್ತು ನಾವು ನಡೆಯೋಕ್ಕೇ ಜಾಗ ಇರಲಿಲ್ಲ, ಅಲ್ಲಿ ರಸ್ತೆ ಇರಲಿಲ್ಲ, ನಡ್ಕೊಂಡು ನಡ್ಕೊಂಡು ಹೋಯ್ತಿದ್ದು. ಹಾಂ, ಈಗ ಎಲ್ಲ ರೆಡಿ ಆಯ್ತಲ್ಲಪ್ಪ, ಭಾಳ ಚೆನ್ನಾಗಾಯಿತು. First class road, first class road. ಹಾಂ, ಶಾಸಕರ ಬಗ್ಗೆ ಒಳ್ಳೆಯವರು, ಒಳ್ಳೆಯವರು ಶಾಸಕರು, ಒಳ್ಳೆಯವರು.
ಶಾಸಕ ಶಾಸಕರ ಬಗ್ಗೆ ಏನು ಹೇಳ್ತೀರಿ?
ಯಾರು ಯಾರು ಪೊನ್ನಣ್ಣವರ?
ಪೊನ್ನಣ್ಣ ಅವರು.
ಪೊನ್ನಣ್ಣವರು ನಮ್ಮ ಅವರು ಅವರಪ್ಪ ನಮ್ಮ ಫ್ರೆಂಟು.
ಹಾಂ ಹಾಂ
ಹಾಂ, ಯಾಕೆ ಸುಬ್ಬಯ್ಯನವರು, ಅವ್ರ ಮನೆಗೆಲ್ಲ ಹೋಗಿದ್ದೀನಿ ನಾನು ಅಲ್ಲಿ. ಎಲ್ಲಿ ಉದಕೇರಿ, ಉದಕೇರಿ ಹೋಗ್ಬಿಟ್ಟು ಉದಕೇರಿ ದಾಟಿ ಆ ಕಡೆ ಹೋಗ್ಬಿಟ್ಟು ಅಲ್ಲಿಂದ ಲೆಫ್ಟಿಗೆ ಹೋಗ್ಬಿಟ್ಟು ಲೆಫ್ಟಿಗೆ ಹೋಗ್ಬಿಟ್ಟು ಗದ್ದೆಗರೆ ಮನೆ ಒಂದು ಎಷ್ಟು ಎರಡು ಮೂರು ದನ ಕೊಟ್ಟಿಗೆ ಇತ್ತು, ಎರಡು ಎರಡು ಕೆರೆ ದನ ಕೊಟ್ಟಿಗೆ.
ಮುದುಕೇರಿ. ಹೌದು.
ಆಗ ಅವರಪ್ಪ ಇರುವಾಗನೇ ನಾನು ಹೋಗಿ ಅವ್ರ ಹತ್ರ ಮಾತಾಡ್ಸ್ಕೊಂಡು ಬಂದಿದ್ದೀನಿ.
ಈಗ ಮಗ ಅವರು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ.
ಅದು ಒಳ್ಳೆ ಒಳ್ಳೆ ಕೆಲಸ, ಒಳ್ಳೆ ಕೆಲಸ. ಅವ್ರನ್ನ ಅವ್ರು ನೋಡಿದರೆ ನಾನೇ ಮಾತಾಡ್ತೀನಿ, ಅವ್ರಿಗೆ ಗೊತ್ತು, ನಮ್ಗೆ ನಮ್ಗೆ ಗೊತ್ತದು. ಹ್ಞೂ, ಆಯ್ತು ಆಯ್ತು.
ಸರ್ವರಿಗೂ ನಮಸ್ಕಾರ. ನನ್ನ ಹೆಸರು ಮೊಹಮ್ಮದ್ ನಯಾಜ್, ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತ. ಇವತ್ತಿನ ಈ ಸುದಿನ ನಮ್ಮ ನೆಹರು ನಗರದ ನೂತನ ಕಾಂಕ್ರೀಟ್ ರಸ್ತೆ ಉದ್ಘಾಟನೆ ಸಮಾರಂಭ. ನಮ್ಮ ಜನಪ್ರಿಯ ಶಾಸಕರಾದ, ಮುಖ್ಯಮಂತ್ರಿಯವರ ಕಾನೂನು ಸಲಹೆಗಾರರು ಆದ ಜನಮೆಚ್ಚಿದ ನಾಯಕ ಎ ಎಸ್ ಪೊನ್ನಣ್ಣ ಸರ್ ಅವರು ಮುಖ್ಯಮಂತ್ರಿ ಅವರಿಂದ ಪುರಸಭೆಗೆ ವಿಶೇಷವಾಗಿ ಇಪ್ಪತ್ತು ಕೋಟಿ ಅನುದಾನ ತರುವಲ್ಲಿ ಯಶಸ್ವಿಯಾಗಿ ನಮ್ಮ ವಿರಾಜಪೇಟೆ ಪುರಸಭೆ ಮಾದರಿ ಪುರಸಭೆ ಪಟ್ಟಣ ಆಗಿ ಹೊಂದಿಸಲು ತುಂಬ ಕಷ್ಟಪಟ್ಟು ಈ ಅಭಿವೃದ್ಧಿ ಯೋಜನೆಗಳು ತಂದಿದ್ದಾರೆ. ಈ ನೆಹರು ನಗರ ಈ ಕಾಂಕ್ರೀಟ್ ರಸ್ತೆಯನ್ನು ನಾವು ಇಂದು ಉದ್ಘಾಟನೆಗೊಳಿಸಲಿದ್ದಾರೆ ಶಾಸಕರು. ಈ ರಸ್ತೆ ಸರಿಸುಮಾರು ನಾನು ಹುಟ್ಟೋಕ್ಕಿಂತ ಮುಂಚೆ ಹದಗೆಟ್ಟಿರೋದು. ಅನೇಕ ಬಾರಿ ಈ ರಸ್ತೆಯ ಸಲುವಾಗಿ ಮನವಿಗಳು ಸಲ್ಲಿಸಿದು ಕೂಡ ಯಾರು ಕೂಡ ಈ ರಸ್ತೆಯನ್ನು ಪರಿಗಣಿಸದೆ ಅಸಭ್ಯ ಇರ್ತಿದ್ರು. ಆದರೆ ನಮ್ಮ ಶಾಸಕರು ಆಯ್ಕೆಯಾಗಿ ಎರಡೂವರೆ ವರ್ಷ ನಂತರ ಎರಡು ವರ್ಷದ ಅವಧಿ ಒಳಗಡೆ ಈ ರಸ್ತೆಯನ್ನು ವಿಶೇಷವಾಗಿ ತುಂಬ ಅದ್ಭುತವಾಗಿ ರಸ್ತೆಯನ್ನು ಮಾಡಿದ್ದಾರೆ. ಈ ರಸ್ತೆಯ ಸೌಂದರ್ಯ ಮತ್ತು ಈ ನೆಹರು ನಗರದ ಎಲ್ಲ ನಿವಾಸಿಯವರಿಗೆ ಒಂದು ಈ ರಸ್ತೆಯ ಮೂಲಕ ಅನೇಕ ಶಾಲಾ ಮಕ್ಕಳಾಗಿರಲಿ, ಆಟೋಗಳಾಗಿರಲಿ ಮತ್ತು ಎಲ್ಲ ವಾಹನಗಳು ಸರಿಸುಮಾರು ಇಲ್ಲಿಂದ ಹೋಗುವಂಥ ಅನೇಕ ಮನೆಗಳಿಗೆ ಸೌಲಭ್ಯ ಆಗಲಿದೆ. ಈಗಾಗಲೇ ಅಭಿವೃದ್ಧಿಯ ಪರ ಸಾಗುತ್ತಿರುವ ನಮ್ಮ ಕಾಂಗ್ರೆಸ್ ಸರ್ಕಾರದಲ್ಲಿ ಮೊದಲನೇ ಬಾರಿ ಆಯ್ಕೆಯಾಗಿ ನಮ್ಮ ಶಾಸಕರಾದ ಶ್ರೀ ಎಸ್ ಪೊನ್ನಣ್ಣ ಸರ್ ಅವರು ಅನೇಕ ಅಭಿವೃದ್ಧಿಯಲ್ಲಿ ಇದೊಂದು ಅಭಿವೃದ್ಧಿ ಎಂದು ಹೇಳಲು ಇಚ್ಛಿಸ್ತೇನೆ. ಈಗಾಗಲೇ ನಾವು ಕಂಡಂತೆ ಎಲ್ಲ ವಾರ್ಡ್ಗಳಲ್ಲಿ ವಿರಾಜಪೇಟೆಯ ಅನೇಕ ವರ್ಷಗಳಿಂದ ಹದಗೆಟ್ಟಂಥ ರಸ್ತೆಗಳು ಈಗ ಹೊಸ ರೂಪವನ್ನು ಪಡೆದು ಮಾರ್ಪಟ್ಟಾಗಿದೆ. ಸೊ ಈ ಸಮಯದಲ್ಲಿ ಮಾನ್ಯ ಶಾಸಕರು ಬಂದು ನಮ್ಮ ಈ ರಸ್ತೆಯನ್ನು ಉದ್ಘಾಟನೆಗೊಳಿಸುತ್ತಿರುವುದು ನಮ್ಮ ಈ ನೆಹರು ನೆಹರು ನಗರ ನಿವಾಸಿಗಳ ಪರವಾಗಿ ನಮ್ಮ ಶಾಸಕರಿಗೆ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನು ಸಲ್ಲಿಸುತ್ತೇವೆ. ನಾವೆಲ್ಲರೂ ಒಂದುಗೂಡಿ ಶಾಸಕರಿಗೆ ಧನ್ಯವಾದ ಕಳಿಸ್ತೇವೆ. ಸೊ ಜೈ ಜೈ ಪೊನ್ನಣ್ಣ,
ಜೈ ಪೊನ್ನಣ್ಣ.
ಕಾರ್ಯಕ್ರಮ ನೆಹರು ನಗರದಲ್ಲಿ ಹಲವು ವರ್ಷಗಳಿಂದ ರಸ್ತೆ ಇಲ್ಲದೆ ಜನ ಬಹಳ ತೊಂದರೆಗೊಳಗಾಗಿದ್ದರು. ಈ ವಾರ್ಡನ್ನು ದೇಚಮ್ಮನವರು ಬಹಳ ಒತ್ತಡ ಮಾಡಿ ಇಲ್ಲಿಗೆ ರಸ್ತೆ ಆಗಲೇಬೇಕು ಅಂತ ಹೇಳಿ ನನಗೆ ಮನವಿ ಮಾಡೋದಿಲ್ಲ, ಅದು ಒತ್ತಾಯ ಮಾಡ್ತಾರೆ. ಒತ್ತಡ ಹಾಕಿ ಇಪ್ಪತ್ತು ಲಕ್ಷ ರೂಪಾಯಿಯಲ್ಲಿ ಈ ಕಾಮಗಾರಿ ಆಗಿದೆ. ಇದಲ್ಲದೆ ಬೇರೆ ಕೆಲಸ ಕೂಡ ಸ್ವಲ್ಪ ಅನುದಾನ ಇನ್ನೂ ಇದೆ. ಆ ಕೆಲಸಗಳು ಕೂಡ ಆದಷ್ಟು ಬೇಗ ಆಗುತ್ತೆ ಅಂತ ಹೇಳಿ ನಾನು ಭಾವಿಸಿದ್ದೇನೆ. ಹಾಗೆ ಪುರಸಭೆಯ ನಮ್ಮಲ್ಲಿಂದ ಆಯ್ಕೆಯಾಗಿರುವಂಥ ಸದಸ್ಯರು ಮತ್ತು ಚುನಾವಣೆಯಲ್ಲಿ ಪರಾಭವಗೊಂಡಂಥ ಸದಸ್ಯರು ಅವರೆಲ್ಲರ ಒಂದು ಮನವಿಯಂತೆ ಅವರು ಕೇಳಿದಂಥ ರಸ್ತೆಗಳಿಗೆ ಮಾನ್ಯ ಮುಖ್ಯಮಂತ್ರಿಗಳು ಕೊಟ್ಟಂಥ ವಿಶೇಷ ಅನುದಾನ ಪುರಸಭೆಗೆ ಇಪ್ಪತ್ತು ಕೋಟಿ ರೂಪಾಯಿ, ಅದರಲ್ಲಿ ಹನ್ನೊಂದು ಕೋಟಿ ರಸ್ತೆಗೆ ಹಾಕಿದೆ. ಹನ್ನೊಂದು ಕೋಟಿ ರೂಪಾಯಿ ರಸ್ತೆಯನ್ನು ಮಾಡುವಂಥ ಕಾಮಗಾರಿಗಳಿಗೆ ಈಗಾಗಲೇ ಪ್ರಾರಂಭ ಆಗಬೇಕು, ಪ್ರಾರಂಭ ಆಗಿದೆ. ಮತ್ತು ನಮ್ಮ ಪುರಸಭೆಗೆ ಹೊಸ ಕಟ್ಟಡ ನಿರ್ಮಾಣ ಆಗಬೇಕು, ಮತ್ತು ಮಾರ್ಕೆಟ್ ಕಟ್ಟಡ ನಿರ್ಮಾಣ ಆಗಬೇಕು. ಇಲ್ಲಿ ಸರ್ವೋದಯ ಶಾಲೆಯಿಂದ ಚೌಕಿವರೆಗೂ ರಸ್ತೆ ಹೊಸದಾಗಿ ಮಾಡಬೇಕು, ಮತ್ತು ಮೂರ್ನಾಡು ರಸ್ತೆ, ಇದೆಲ್ಲ ದುರಸ್ತಿಯನ್ನು ಈಗಾಗಲೇ ಟೆಂಡರ್ ಆಗಿದೆ, ಆದಷ್ಟು ಬೇಗ ಅದನ್ನು ಪ್ರಾರಂಭ ಕೂಡ ಮಾಡ್ತೀವಿ. ಈ ರೀತಿಯಾಗಿ ಇಪ್ಪತ್ತು ಕೋಟಿಯ ಹಣವನ್ನು ರಸ್ತೆಗಳಿಗೆ, ಕಟ್ಟಡಗಳಿಗೆ ಬಳಸಿದ್ದೇವೆ. ಆ ಕಾಮಗಾರಿಗಳೆಲ್ಲ ಶೀಘ್ರ ಪ್ರಾರಂಭ ಆಗ್ತದೆ. ಜನರಿಗೆ ಅನುಕೂಲ ಆಗಬೇಕು, ಜನರ ದಿನನಿತ್ಯದ ಸಮಸ್ಯೆ ಬಗೆಹರಬೇಕು ಅಂತ ಹೇಳುವಂಥ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಸೇರಿ ನಾವು ದೊಡ್ಡ ಪ್ರಯತ್ನವನ್ನು ಮಾಡಿದ್ದೇವೆ. ಪುರಸಭೆಯ ಮಾಜಿ ಅಧ್ಯಕ್ಷರು ತಮ್ಮ ವಾರ್ಡ್ನ ಪ್ರತಿನಿಧಿಸುವವರಿದ್ದಾರೆ, ರಾಫಿ ಅವರಿದ್ದಾರೆ, ರಂಜಿ ಅವರಿದ್ದಾರೆ, ಬೆನ್ನಿ ಅವರಿದ್ದಾರೆ, ಸಂತೋಷ್ ಅವರಿದ್ದಾರೆ. ಎಲ್ಲರೂ ಕೂಡ ನಮ್ಮ ಆತಿಫ್ ನಾಮಿನೇಟೆಡ್ ಮೆಂಬರ್ ಆತಿಫ್ ಮನ್ನಾ ಅವರಿದ್ದಾರೆ. ಹಾಗೆ ಎಲ್ಲರ ಪ್ರಯತ್ನ ಇಲ್ಲಿ ರಸ್ತೆ ಆಗಬೇಕು ಅಂತೇಳಿ ಇಪ್ಪತ್ತು ಲಕ್ಷ ರೂಪಾಯಿದ ಒಳ್ಳೆ ಗುಣಮಟ್ಟದ ಕೆಲಸ ಆಗಿದೆ. ಅದರಿಂದ ತಮಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಮುಂದೆ ಕೂಡ ಜನಪರ ಕೆಲಸವನ್ನು ತಾವು ಮಾಡಬೇಕು ಅಂತೇಳಿ ಎಲ್ಲ ಈ ವಾರ್ಡಿನ ನಾಗರಿಕರ ಪರವಾಗಿ ತಮಗೆ ಒಂದು ಮನವಿಯನ್ನು ಮಾಡ್ತಾ ಇದ್ದೇನೆ. ಮತ್ತು ಎಲ್ಲರೂ ಕೂಡ ಈಗ ಕೆಲಸ ಆಗ್ತಾ ಇದೆಯಲ್ಲ, ನಿಮ್ಮ ಬೆಂಬಲ ಸಹಕಾರ ಇದೇ ರೀತಿ ಇರಬೇಕು. ಅದರಿಂದ ತಮಗೆಲ್ಲರೂ ಕೂಡ ಶುಭ ಆಗಲಿ. ಚೆನ್ನಾಗಿರುವಂಥ ಈ ರಸ್ತೆ ಜನರಿಗೆ ಬಳಸುವಂತೆ ಆಗಿದೆ, ಈಗ ಒಳ್ಳೆಯದಾಗಲಿ ಅಂತ ಕೇಳ್ಕೊಂಡು ನನ್ನ ಮಾತನ್ನು ಮುಗಿಸ್ತೇನೆ.
ಇವತ್ತಿನ ಈ ಸಂಜೆಯ ಈ ಬಹಳ ಒಂದು ವಿಭಿನ್ನವಾದಂತಹ ಕಾರ್ಯಕ್ರಮಕ್ಕೆ ನಮ್ಮ ಕರೆಗೆ ಹೋಗ್ಬಿಟ್ಟು ನಮ್ಮ ಕ್ಷೇತ್ರಕ್ಕೆ ಬಂದಿರುವಂತಹ ಸನ್ಮಾನ್ಯ ಶ್ರೀ ಎಸ್ ಪೊನ್ನಣ್ಣ ಸರ್ ಅವರಿಗೆ, ನಮ್ಮ ಶಾಸಕರು, ಜನಪ್ರಿಯ ಶಾಸಕರಂತ ಹೇಳ್ಬಿಟ್ಟು ಹೆಸರುವಾಸಿಯಾಗಿರುವಂತಹ ನಮ್ಮ ಶಾಸಕರಿಗೆ ನನ್ನ ವೈಯಕ್ತಿಕವಾಗಿ ಅಭಿನಂದನೆಗಳನ್ನು ಹಾಗೂ ಧನ್ಯವಾದಗಳನ್ನು ಸೂಚಿಸುತ್ತೇನೆ. ನಮ್ಮ ನೆಹರು ನಗರಕ್ಕೆ ನಾವು ಏಳು ವರ್ಷದ ಹಿಂದೆ ನಾವು ಈ ವಾರ್ಡ್ಗೆ ಎಲೆಕ್ಷನ್ ಅಂತ ಹೇಳಿ ಹೇಳ್ಕೊಂಡು ಬರುವಾಗ ಈ ರಸ್ತೆ ಬಹಳ ಶೋಚನೀಯ ಸ್ಥಿತಿಯಲ್ಲಿತ್ತು. ನಮಗೆ ಪೂರಕವಾದಂತಹ ಅನುದಾನಗಳು ಬರ್ತಾ ಇರಲಿಲ್ಲ. ಹಾಗಾಗಿ ಇದಕ್ಕೆ ನಾವು ಪ್ಯಾಚ್ ವರ್ಕ್ ಮಾಡಿಕೊಂಡು ಒಂದು ಮೂರರಿಂದ ನಾಲ್ಕು ವರ್ಷ ನಾವು ಪ್ಯಾಚ್ ವರ್ಕ್ ಮಾಡಿಕೊಂಡು ತಾರ್ ಹಾಕೊಂಡು ಹೋಗ್ತಾ ಇರುವಂತಹ ಪರಿಸ್ಥಿತಿ ನಾವೆಲ್ಲ ನೋಡಿದ್ದೇವೆ. ಆದ್ರೆ ಈಗ ನಮ್ಮ ಶಾಸಕರು ಬಂದ ಮೇಲೆ ನಮ್ಮ ಈ ವರ್ಷದ ಪುರಸಭೆಯ S F C special grant, ಮುಖ್ಯಮಂತ್ರಿಗಳ ಸ್ಪೆಷಲ್ ಗ್ರಾಂಟ್ ಅಲ್ಲಿ ಇಪ್ಪತ್ತು ಕೋಟಿ ಇಪ್ಪತ್ತು ಕೋಟಿ ಅನುದಾನ ನಮಗೆ ವಿರಾಜಪೇಟೆ ಪುರಸಭೆಗೆ ಮೀಸಲಿಟ್ಟಂತಹ ಅನುದಾನದಲ್ಲಿ ನಮಗೆ ಇಪ್ಪತ್ತು ಲಕ್ಷ ಅನುದಾನವನ್ನು ನಮ್ಮ ನೆಹರು ನಗರ ಕನೆಕ್ಟಿಂಗ್ ರೋಡ್ಗೆ ಮಾನ್ಯ ಶಾಸಕರವರು ನೀಡಿರ್ತಾರೆ. ಹಾಗೆ ನಮ್ಮ ನೆಹರು ನಗರಕ್ಕೆ ನಮ್ಮ ಮೊಗರಗಲ್ಲಿಯಲ್ಲಿ ಒಂದು ಅಂಗನವಾಡಿ ಇಲ್ಲ ಅಂತ ಹೇಳುವಂತ ಒಂದು ಪ್ರಸ್ತಾವನೆಯನ್ನು ಅವರಿಗೆ ನೀಡುವಾಗ ಅವರು ಇಪ್ಪತ್ತು ಲಕ್ಷ ಅನುದಾನವನ್ನು ಮೊಗರಗಲ್ಲಿಗೆ ಅಂಗನವಾಡಿ ನಿರ್ಮಿಸಲು ಕೂಡ ಅವರು ನಮ್ಗೆ ಈಗಾಗಲೇ ನೀಡಿದ್ದಾರೆ. ಹಾಗೆ ಕಾವೇರಿ ಕನ್ಯಾ ಮಂಟಪದ ಮುಂಭಾಗದಲ್ಲಿ ಐದು ಲಕ್ಷದ ಒಂದು ಕಾಂಕ್ರೀಟ್ ರಸ್ತೆಯನ್ನು, ಪ್ಯಾಟ್ರಿಕ್ ಅವರ ಮನೆಯ ಮುಂಭಾಗದಲ್ಲಿ ಒಂದು ಐದು ಲಕ್ಷದ ಒಂದು ಕಾಂಕ್ರೀಟ್ ರಸ್ತೆಯನ್ನು ಕೂಡ ಈಗಾಗಲೇ ನಿರ್ಮಾಣ ಮಾಡಿರುತ್ತಾರೆ. ಹಾಗಾಗಿ ನಮ್ಮ ವಾರ್ಡಿಗೆ ಈಗಾಗಲೇ ಈ ಇಪ್ಪತ್ತು ಕೋಟಿ ಅನುದಾನದಲ್ಲಿ ಒಂದು ಐವತ್ ಐವತ್ತ ಫಿಫ್ಟಿ ಫೈವ್ ಲ್ಯಾಕ್ಸ್ ಅಷ್ಟು ಅನುದಾನ ನಮ್ಮ ಶಾಸಕರು ನಮ್ಮ ವಾರ್ಡಿಗೆ ಕೊಟ್ಟಿದ್ದಾರೆ ಅಂತ ಹೇಳೋದು ನಮ್ಮೆಲ್ಲರಿಗೂ ತಿಳಿದಿರಬೇಕು. ಯಾವ ರೀತಿ ನಮ್ಮ ಇಲ್ಲಿ ನೆಹರು ನಗರದ ಜನತೆ ನಮ್ಮ ಮೇಲೆ ಪ್ರೀತಿ ವಿಶ್ವಾಸವನ್ನು ಇಟ್ಟಿದ್ದೀರಾ, ಅದೇ ರೀತಿಯ ಪ್ರೀತಿ ವಿಶ್ವಾಸವನ್ನು ಇನ್ನು ಮುಂದೆ ಕೂಡ ನಮ್ಮ ಮೇಲೆ ಇಡಬೇಕು ಅಂತ ಹೇಳ್ಕೊಂಡು ಬಯಸುತ್ತಾ, ಇಲ್ಲಿರುವಂತಹ ಹಿರಿಯರು ಹಾಗೂ ಕಿರಿಯರು ಎಲ್ಲರೂ ಬಹಳ ಇಷ್ಟು ವರ್ಷ ನನಗೆ ಬಹಳ ಪ್ರೀತಿಯನ್ನು ಕೊಟ್ಟಿದ್ದೀರಾ. ನಿಮ್ಮ ಈ ಪ್ರೀತಿಗೆ ನಾನು ಆಭಾರಿಯಾಗಿದ್ದೇನೆ. ಇದೇ ರೀತಿ ನಿಮ್ಮ ಸಪೋರ್ಟ್ ಇನ್ನು ಮುಂದೆ ಕೂಡ ನಮಗೂ ಹಾಗೂ ನಮ್ಮ ಶಾಸಕರು ಇರಬೇಕು ಅಂತ ಹೇಳ್ಕೊಂಡು ನಿಮ್ಮೊಂದಿಗೆ ಕೇಳ್ಕೊಂತ ನಾನು ಎರಡು ಮಾತುಗಳನ್ನು ಮುಗಿಸ್ತೇನೆ. Thank you.
ರಸ್ತೆ ಬಗ್ಗೆ, ಇಲ್ಲಿಯ ನಾಗರಿಕರ ಬಗ್ಗೆ ಏನು ಹೇಳ್ತೀರಿ?
अस्सलाम वालेकुम वरहमतुल्लाहि वबरकातुहू। माशाअल्लाह, इधर नेहरू नगर को जो जाने आने का जो रास्ता था, वो रास्ता ठीक ना होने की वजह से आने जाने के साथियों को बहुत तकलीफ़ हो रही थी। माशाअल्लाह हमारे जो MLA हैं ये एस पोन्नन्ना सर, उनका मैं दिल की गहराइयों से शुक्रिया अदा करता हूँ कि माशाअल्लाह उन्होंने हमारे जितने भी आने जाने वाले लोग हैं उनके लिए एक बेहतरीन जो रास्ता बना करके दिए हैं। इस सिलसिले में मैं नेहरू नगर के हमारे सारे साथियों की जानिब से और मदरसा कासिमुल उलूम के तमाम उस्तादों की जानिब से बहुत बहुत शुक्रिया अदा करता हूँ कि माशाअल्लाह उन्होंने हमारे चलने फिरने के लिए एक बहुत बेहतरीन रास्ते का इंतज़ाम करके दिया है। अस्सलाम वालेकुम वरहमतुल्लाहि वबरकातुहू।
ಎಲ್ಲರಿಗೆ ನಮಸ್ಕಾರ. ಇವತ್ತು ಎಸ್ ಪೊನ್ನಣ್ಣ ಸರ್ ಅವರು ನಮ್ಮ ಏಳನೇ ವಾರ್ಡಿಗೆ ಬಂದು ಒಂದು ರೋಡ್ ಉದ್ಘಾಟನೆ ಮಾಡಿದ್ದಾರೆ. ಸೊ ತುಂಬ ಖುಷಿ ವಿಷಯ. ಈ ಏರಿಯಾಕ್ಕೆ ತುಂಬ ತುಂಬ ಕೆಟ್ಟ ರೋಡ್ ಇತ್ತು. ನಮ್ಮ ಪ್ರೆಸಿಡೆಂಟ್ ಆದ ದೇಚಮ್ಮ ಅವರು ಅವರು ಈ ವಾರ್ಡಿಗೆ ನಿಂತು ಗೆದ್ದಿ, ಅದಾದ ನಂತರ ನಮ್ಮ ಎಸ್ ಪೊನ್ನಣ್ಣ ಸರ್ ಹಾಗೂ ದೇಚಮ್ಮ ಮೇಡಮ್ ಹಾಗೂ ಇಡೀ ನಮ್ಮ ಏನು ನಮ್ಮ ಮುನ್ಸಿಪಾಲ್ಟಿ ಎಲ್ಲ ಸದಸ್ಯರು ಸೇರಿ ಒಂದು ಒಳ್ಳೆ ಕೆಲಸ ಮಾಡಿ ಈ ವಾರ್ಡಿಗೆ ಒಂದು ಒಳ್ಳೆ ರೋಡ್ ಕೊಟ್ಟಿದ್ದಾರೆ. ಈ ಮೂಲಕ ಅವ್ರಿಗೆಲ್ಲರಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.